ರಾಜೀವ್ ಜೊತೆ ಕೂಡಿ ನಾವು ಚುನಾವಣೆ ಮಾಡ್ತೀವಿ. ನೆಕ್ಸ್ಟ್ ಲೀಡ್ರು ಅಲ್ಲಿ ನಿಮ್ಮ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ನಿಮ್ಮ ಜಿಲ್ಲೆಗೆ ಸುಧಾಕರ. ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು. ಈಗ ಸೀನಿಯರ್.
ದಯವಿಟ್ಟು ಕಾರ್ಯಕರ್ತರು ಜಾಸ್ತಿ ಕಷ್ಟ ಇಲ್ಲ, ಜಾಸ್ತಿ ಕಷ್ಟ. ನಾವು ಸತ್ತಿದ್ದೀವಣ, ಏನಲ್ಲ ಪುಟ್ಟ ಬರೋದು ಎಲ್ಲಿ ಕೆಲಸ ಮಾಡಿ ಸತ್ತಿದ್ದೀವಿ ಇಲ್ಲಿ.
ಈಗ ಚುನಾವಣೆಯನ್ನು ರಾಜೀವ್ ಗೌಡರ ನೇತೃತ್ವದಲ್ಲಿ
ಅಣ್ಣ, ಅವ್ರಿಗೆ
ಈಗ ರಾಜೀವ್ ಗೌಡರು ಅಭ್ಯರ್ಥಿಯಾಗಿ, ಅರ್ಥ ಆಯ್ತಲ್ಲ? ಕಾರಣಾಂತರದಿಂದ ಚುನಾವಣೆ ಅವ್ರು ಹಿನ್ನಡೆ ಆಗಿತ್ತು. ಇವತ್ತು ಆ ಕ್ಷೇತ್ರದಲ್ಲಿ ಅವರು ನಾಯಕರಾಗಿದ್ದಾರೆ. ಪಕ್ಷದ ಪರವಾಗಿ ಬಿ ಫಾರ್ಮ್ ನಾಯಕರು. ಅವ್ರನ್ನ ನಾವು ವಿಶ್ವಾಸಕ್ಕೆ ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಶಿಡ್ಲಘಟ್ಟದಲ್ಲಿ ಪಾರ್ಲಿಮೆಂಟಲ್ಲಿ ಮೆಜಾರಿಟಿ ತಂದು ನಾವೆಲ್ಲ ತೋರಿಸ್ತೀವಿ.
16ರಲ್ಲಿ ಸೋತಂತ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತೀರಾ? 2018ರಲ್ಲಿ ನನಗೆ ಟಿಕೆಟ್ ಕೊಡಿಸ್ಬಿಟ್ಟು ನಜೀರಣ್ಣ ಅವ್ರನ್ನ ನೆಕ್ಸ್ಟ್ ದಿನ ಕರ್ಕೊಂಬಂದ್ರು ಜಾಫರ್ ಶರೀಫ್ ಸಾಹೇಬರು. ಅಷ್ಟು ದೊಡ್ಡ ಮನುಷ್ಯರು. ನಾವು ಅವ್ರ ಮುಂದೆ ಎಲ್ಲ ನಾವು ಬಚಾಗಳು ನಾವೆಲ್ಲ, ಅರ್ಥ ಆಯ್ತಲ್ಲ? ಇಲ್ಲಿ ಪಕ್ಷ ಇಂಪಾರ್ಟೆಂಟು, ವ್ಯಕ್ತಿ ಅಲ್ಲ. ನಾನು ಹಿಂದೆಯಿಂದ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ನಮಗೆ ಇಲ್ಲಿ ಗೆಲುವು ಮುಖ್ಯ. ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನೇ ನಮ್ಮ ಲೀಡ್ರು. KPCC ಅಂತ ಬಿ ಫಾರಂ ತಗೊಂಡು ಕಂಟೆಸ್ಟ್ ಮಾಡಿದ್ದವನು ರಾಜೀವ್ ಗೌಡ. ಸೋತ್ರನು ಗೆದ್ರನು ರಾಜೀವ್ ಗೌಡನೇ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ MLA ಇದ್ದಂಗೆ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಬೇಡ್ರಿ. ರಾಜೀವ್ ಗೌಡನು.